Friends, Latha Aduge channel ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಟರ್ ಫ್ರೂಟ್ ಜ್ಯೂಸನ್ನು ಮಾಡಿದ್ದೀನಿ. ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಕೂಡ ಈ ಥರ ಜ್ಯೂಸನ್ನು ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇವಾಗ ಜ್ಯೂಸು ರೆಡಿ ಆದಮೇಲೆ ನಾನು ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ನೀವು ಡ್ರೈ ಫ್ರೂಟ್ಸನ್ನು ಇಷ್ಟಪಡೋರಾದರೆ ಇದಕ್ಕೆ ನಾವು ಗೋಡಂಬಿ ಮತ್ತು ಬಾದಾಮಿನ ಸಣ್ಣದಾಗಿ ಚೂರು ಮಾಡಿಬಿಟ್ಟು ಗೋಡಂಬಿ ಮತ್ತು ಬಾದಾಮಿ ಕೂಡ ಹಾಕ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಕೇಸರಿನ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿನೂ ಕೂಡ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಇವಾಗ ನಮಗೆ ಬಟರ್ ಫ್ರೂಟ್ ಜ್ಯೂಸು ರೆಡಿಯಾಗಿದೆ. ನಾನಿಲ್ಲಿ ಬಟರ್ ಫ್ರೂಟ್ ಜ್ಯೂಸನ್ನು ಮಾಡೋದಕ್ಕೆ ಒಂದು ಬಟರ್ ಫ್ರೂಟ್ ಹಣ್ಣನ್ನು ತೊಗೊಂಡಿದ್ದೀನಿ, ಹಾಗೆ ಹಾಲು ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ಕೇಸರಿ ತೊಗೊಂಡಿದ್ದೀನಿ, ಯಾಲಕ್ಕಿ ಮತ್ತು ಲವಂಗದ ಪುಡಿ ತೊಗೊಂಡಿದ್ದೀನಿ. ಇವಾಗ ನಾ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ನಾನು ಇಲ್ಲಿ ಏನು ಬಟರ್ ಫ್ರೂಟ್ ಹಣ್ಣನ್ನು ತೊಗೊಂಡಿದ್ದೀನಲ್ಲ, ಇದನ್ನು ನಾನು ಇವಾಗ ಓಪನ್ ಮಾಡ್ಕೊಳ್ತೀನಿ. ಅಂದರೆ ಇದು ಒಳಗಡೆ ಬೀಜ ಇರುತ್ತೆ, ಅದನ್ನು ತೆಗೋ ತೆಕ್ಕೊಂಬಿಟ್ಟು ಒಳಗಡೆ ತಿಳಿ ಮಾತ್ರ ತಕ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನು ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಫ್ರೂಟ್ ಹಣ್ಣಲ್ಲಿ ಈ ಥರ ಒಂದು ಒಂದು ಸಿಂಗಲ್ ಬೀಜ ಇರುತ್ತೆ, ಇದರಲ್ಲಿ ಜಾಸ್ತಿ ಏನು ಬೀಜಗಳು ಇರೋದಿಲ್ಲ. ಹಾಗೆ ಇದನ್ನು ನಾವು ಇದು ಏನು ತಿಳಿ ಇರುತ್ತಲ್ಲ, ಈ ತಿಳಿನ ತೆಕ್ಕೋಬೇಕಾಗುತ್ತೆ. ಇವಾಗ ನಾನು ತಿಳಿನ ಒಂದು ಬೌಲಲ್ಲಿ ಹಾಕ್ಕೊಳ್ತೀನಿ. ಈ ಬಟರ್ ಫ್ರೂಟ್ ಹಣ್ಣಿನ ಉಪಯೋಗ ಅಂತ ಹೇಳಿದರೆ ಇದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನಮ್ಮ ಕೂದಲು ಸಹ ಇದರಿಂದ ಚೆನ್ನಾಗಿ ಬೆಳೀತವೆ. ಆಮೇಲೆ ನಮ್ಮದು ಮುಖದ ಕಾಂತಿ ಏನಿರುತ್ತಲ್ಲ ಅದು ಹೆಚ್ಚಾಗುತ್ತೆ. ಇದು ಏನು ನಾವು ಮೇಲ್ಗಡೆ ಹಣ್ಣನ್ನು ಏನು ತೆಗಿತೀವಲ್ಲ, ಇದು ಸಿಪ್ಪೆ ಏನಿರುತ್ತಲ್ಲ, ಇದನ್ನು ಸ್ವಲ್ಪ ಇದರಲ್ಲಿ ಇನ್ನೂ ಹಣ್ಣು ಉಳ್ಕೊಂಡಿರುತ್ತೆ, ಅದನ್ನು ಕ್ಲೀನಾಗಿ ತಕ್ಕೊಂಬಿಟ್ಟು ಇದನ್ನು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖದ ಕಾಂತಿ ಕೂಡ ಹೆಚ್ಚಾಗುತ್ತೆ. ಹಾಗೆ ಈ ಬಟರ್ ಫ್ರೂಟ್ ಹಣ್ಣನ್ನು ನಾವು ಹೊರಗಡೆ ಏನು ಜ್ಯೂಸನ್ನು ಕುಡಿಯೋದು, ಇದನ್ನು ನಾವು ಅರುವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಟ್ಟು ಒಂದು ಗ್ಲಾಸನ್ನು ಜ್ಯೂಸ್ ಕುಡಿಬೇಕಾಗುತ್ತೆ. ಇದನ್ನು ನಾವು ಒಂದು ಹಣ್ಣನ್ನು ತೊಗೊಂಬಂದ್ವಿ ಅಂದರೆ ಇದರಿಂದ ಐದರಿಂದ ಆರು ಗ್ಲಾಸು ನಾವು ಏನು ಹೊರಗಡೆ ಸಿಗುತ್ತಲ್ಲ ಆ ಥರ ಜ್ಯೂಸ್ ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ತಿಕ್ನೆಸ್ ಜಾಸ್ತಿ ಇರು ಬೇಕು ಅಂತ ಹೇಳಿದರೆ ನಾವು ಹಾಲನ್ನು ಸ್ವಲ್ಪ ಪ್ರಮಾಣ ಕಡಿಮೆ ಹಾಕಿ ಹಣ್ಣಿನ ಪ್ರಮಾಣ ಜಾಸ್ತಿ ಹಾಕಿದ್ರೂ ಕೂಡ ಇದರಲ್ಲಿ ನಾಲ್ಕು ಲೋಟ ಜ್ಯೂಸ್ ಆಗುತ್ತೆ.
ಇವಾಗ ಇದನ್ನು ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಳ್ತೀನಿ. ಇದು ಭಾಳ ಸಾಫ್ಟಾಗಿರುತ್ತೆ, ಚಮಚದಲ್ಲೇ ಸಹ ಈ ಥರ ಒಡ್ಕೊಳ್ಳುತ್ತೆ. ಈ ಹಣ್ಣಿನ ಬೆಲೆ ಮೂವತ್ತರಿಂದ ಅರವತ್ತು ರೂಪಾಯಿ ಇರುತ್ತೆ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಹಾಗೆ ಸೀಸನ್ ವೈಸು ಇದು ಮೂವತ್ತರಿಂದ ನಮಗೆ ಮ್ಯಾಕ್ಸಿಮಮ್ ಅರವತ್ತು ರೂಪಾಯಿವರೆಗೂ ಈ ಹಣ್ಣಿನ ಬೆಲೆ ಇರುತ್ತೆ. ಈ ಹಣ್ಣಿನಲ್ಲಿ ನಮಗೆ ವಿಟಮಿನ್ನು ಮತ್ತು ಕ್ಯಾಲ್ಶಿಯಮ್ಮು ಹೆಚ್ಚಾಗಿ ಸಿಗುತ್ತೆ. ಇವಾಗ ನಾನು ಹಣ್ಣನ್ನು ಪೀಸ್ ಮಾಡಿಟ್ಕೊಂಡಿರೋದನ್ನು ನಾನು ಇಲ್ಲಿ ಜ್ಯೂಸ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಮಗೆ ಎಷ್ಟು ಥಿಕ್ನೆಸ್ ಬೇಕಲ್ಲ ಅದಕ್ಕೆ ನೋಡಿಬಿಟ್ಟು ಹಾಲನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊಳ್ತೀನಿ. ನಿಮಗೆ ಸ್ವೀಟಿನ ಪ್ರಮಾಣ ಜಾಸ್ತಿ ಬೇಕು ಅಂದರೆ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಸಪ್ಪೆ ಬೇಕು ಅಂದರೆ ಸಕ್ಕರೆ ಪ್ರಮಾಣನ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದನ್ನು ಸಕ್ಕರೆನ ನೋಡಿಬಿಟ್ಟು ಕೂಡ ನಾವು ಆಮೇಲೆ ಹಾಕ್ಕೋಬೋದು. ಇವಾಗ ನಾನು ಒಂದು ಮೀಡಿಯಮ್ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಜ್ಯೂಸ್ ಜಾರಿಂದ ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ನೂ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಪೂರ್ತಿ ಹಣ್ಣು ಚೆನ್ನಾಗಿ ಗ್ರೈಂಡ್ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಪೂರ್ತಿಯಾಗಿ ಗ್ರೈಂಡನ್ನು ಮಾಡ್ಕೊಂಡಿದ್ದೀನಿ. ನಮಗೆ ಜ್ಯೂಸಿನ ಥಿಕ್ನೆಸ್ಸು ಇದು ಭಾಳ ಬಂದಿದೆ. ಹಾಗಾಗಿಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೀವು ಹಾಲಿನ ಪ್ರಮಾಣ ಕಡಿಮೆ ಬೇಕು ಅಂದರೆ ಇದನ್ನು ಹೀಗೆ ಕೂಡ ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಥಿಕ್ನೆಸ್ಸು ಸ್ವಲ್ಪ ಕಡಿಮೆ ಇರಲಿ ಅಂತ ಹೇಳಿದರೆ ನೀವು ಹಾಲನ್ನು ಇನ್ನೂ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಗ್ರೈಂಡನ್ನು ಮಾಡ್ಕೊಳ್ಳಿ. ಹಾಗೆ ಶುಗರನ್ನು ನೋಡ್ಕೊಳ್ಳಿ, ಕಡಿಮೆ ಆಗಿತ್ತು ಅಂತ ಹೇಳಿದರೆ ನೀವು ಮತ್ತೆ ಒಂದು ಸ್ವಲ್ಪ ಶುಗರನ್ನು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನಮಗೆ ಬಟರ್ ಫ್ರೂಟ್ ಜ್ಯೂಸು ರೆಡಿಯಾಗಿದೆ. ನಾವಿದನ್ನು ಸರ್ವ್ ಮಾಡ್ಕೋಬೋದು.